Hi hello R C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಸೊ ಒಂದು ದೊಡ್ಡ ಲೊಕೇಶನ್ಗೆ ಬಂದಿದ್ದೀನಿ ಗೈಸ್. ಇದು ಬಂದು ಒನ್ ಆಫ್ the subscriber ಬಂದ್ಬಿಟ್ಟು ಈ ಲೊಕೇಶನ್ನ ಸಜೆಸ್ಟ್ ಮಾಡಿದ್ರು. ಸೊ ಅದಕ್ಕೆ ಅವರು ಬರೋಕ್ಕೆ ಹೋಗಲಿಲ್ಲ. ಬೇಡ ಬ್ರೋ, ನೀವು ಹೋಗಿ ಬನ್ನಿ, ಹೋಗಿ ಬಂದು ವೀಡಿಯೋ ಆಯ್ತು ನೋಡ್ತೀನಿ. ಸೊ ಅವ್ರಿಗೂ ಎದ್ರುಕೊಂಡಿದ್ರು ಈ ಕಡೆ ಲೊಕೇಶನ್, ಯಾಕಂದರೆ ಈ ಕಡೆ ಫುಲ್ ಫಾರೆಸ್ಟ್ ಇದೆ ಗೈಸ್, ಈ ಕಡೆ ಫುಲ್ಲು. ಸೊ ಆಮೇಲೆ ಇನ್ನೊಂದು ಏನಂದರೆ, ಹೊರಗಡೆ ನೈಟ್ ವಿಷನ್ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ. ಅದೆಲ್ಲ ತೋರಿಸಿದ್ರೆ ಇನ್ನೂ ಟೈಮ್ ಆಗುತ್ತೆ ಅಂತ ಅದೆಲ್ಲ ನಿಮಗೆ ತೋರ್ಸೋಕ್ಕೆ ಹೋಗಲಿಲ್ಲ. ಇವಾಗ ಬಂದ್ಬಿಟ್ಟು ಇಲ್ಲಿ ನಡೆದಿರೋ ಘಟನೆ ಬಂದ್ಬಿಟ್ಟು ಗೈಸ್, ಸ್ಟೋರಿ ಇವಾಗ ನೋಡ್ಕೊಂಬನ್ನಿ ಗೈಸ್.
ಸೊ ಗೈಸ್, ಈ ಲೊಕೇಶನಲ್ಲಿ ಇಬ್ಬರು ಟ್ವಿನ್ಸ್ ಇರ್ತಾರೆ. ಸೊ ಅದರಲ್ಲಿ ಒಬ್ಬಳು ಕೆಮಿಲಾಗೆ ಬಂದ್ಬಿಟ್ಟು ಸಿ ಒ ಡಿ ಡಿಸೀಸ್ ಅಂತ ಒಂದು ಡಿಸೀಸ್ ಬಂದಿರುತ್ತೆ ಅವರಿಗೆ. ಸೊ ಆ ಹೆಲ್ತ್ ಇಶ್ಯೂ ಇರೋದ್ರಿಂದ ಇಬ್ರಿಗೂ, ಒಬ್ಳಿಗೆ ಬರೋದ್ರಿಂದ ಇಬ್ರಿಗೂ ಬರುತ್ತೆ. ಅದು ನಿಮ್ಗೆ ಗೊತ್ತಿರುತ್ತೆ, ಟ್ವಿನ್ಸ್ ಇರೋದ್ರಿಂದ ಒಬ್ರಿಗೆ ಏನಾಗಿರುತ್ತೋ ಅವ್ರಿಗೂ ಅದೇ ಎಫೆಕ್ಟ್ ಕೊಡುತ್ತೆ ಅಂತ. ಸೊ ಅವಳಿಗೆ ಕೆಮಿಲಾ ಅವ್ರಿಗೆ ಅವಳಿಗೆ ಬಂದಿರೋದ್ರಿಂದ ಸೊ ಆ ಹುಡುಗಿಗೂ ಬರುತ್ತೆ. ಸೊ ಅದೇ ಡಿಸೀಸಿಂದ ಅವಳು ಸಾಯ್ತಾಳೆ ಅಲ್ಲಿ ಅವಳ ಮನೇಲಿ. ಮತ್ತು ಆ ಕೆಮಿಲಾ ಅನ್ನೋ ಹುಡುಗಿ ಬಂದ್ಬಿಟ್ಟು ಆತ್ಮ ಸುತ್ತುತ್ತಿದೆಯಂತೆ. ಸೊ ಅವ್ರ ಸಿಸ್ಟರ್ದು ಆತ್ಮ ಸುತ್ತುತ್ತಿದೆಯಾ, ಅದು ಕನ್ಫರ್ಮೇಷನ್ ಸಿಕ್ಕಿಲ್ಲ. ಒಂದು ಆತ್ಮ ಬಂದ್ಬಿಟ್ಟು ಶ್ಯಾಡೋ ರೂಪದಲ್ಲಾಗಿರಲಿ ಮತ್ತು ಅಳೋ ರೀತಿಯಲ್ಲಾಗಿರಲಿ, ಅದು ಕೆಮಿಲಾದೇ ಒಂದು ಧ್ವನಿ, ಆ ಥರ ಕೆಮಿಲಾ ಅವ್ರದ್ದೇ ಅಲ್ಲಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ತುಂಬ ಜನ ಅಲ್ಲಿ ಅಕ್ಕಪಕ್ಕ ಮನೆಯೆಲ್ಲ ಇರ್ತಾರಲ್ಲ, ಸೊ ಅವರೆಲ್ಲ ತುಂಬ ಹೆದರ್ಕೊಂಡು ಮನೆ ಖಾಲಿ ಮಾಡಿ ತುಂಬಾ ಅಲ್ಲಿ ಬೇರೆ ರೀತಿಯೇ ಆಗಿದೆ ಅಲ್ಲಿ ಲೊಕೇಶನಲ್ಲಿ. ಮತ್ತು ಅಮಾವಾಸ್ಯೆ ದಿನ ಆಗಿಬಿಟ್ರೆ ಅಂತೂ ಅಳೋದಾಗಿರಲಿ, ತುಂಬ ಕಿರ್ಚಾಟ ಶಬ್ದಗಳು, ಆ ನೋವು ಏನಿರುತ್ತೆ ಎಲ್ಲ ಮಾಡುತ್ತಂತೆ. ಸೊ ಗೈಸ್, ಇವಾಗ ನಾವು ಬಂದಿರೋ ಲೊಕೇಶನಲ್ಲಿ ಏನಾಗುತ್ತೋ ನೀವು ಕಂಪ್ಲೀಟ್ ವೀಡಿಯೋ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಕೆಮಿಲಾ ಅವ್ರು ಇದ್ದಾರಾ ಇಲ್ಲ ಅವ್ರ ಸಿಸ್ಟರ್ ಇದ್ದಾರಾ ಅಂತ ಗೈಸ್.
ಸೊ ನೋಡಿರ್ತೀರ ಇಲ್ಲಿ ಏನೇನೆಲ್ಲ ಆಗಿದೆ ಅಂತ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದೇ, ಯಾಕಂದರೆ ಲೊಕೇಶನ್ ಫುಲ್ಲು ನಾನು ಒಬ್ಬನೇ ಸೋಲೋ ಹಂಟಾಗಿ ಬಂದಿರೋದು ಗೈಸ್. ಇಲ್ಲಿ ದೊಡ್ಡದಾಗಿದೆ ಲೊಕೇಶನು, ಸ್ವಲ್ಪ ಆದಷ್ಟು ಬೇಗನೆ ಬೇಗ ಕ್ಲಿಯರ್ ಮಾಡಿಕೊಂಡು ಕವರ್ ಮಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡೋದ. ಸೊ ಬನ್ನಿ ಗೈಸ್. ಸೊ ಗೈಸ್, ಇನ್ನೊಂದು ಮತ್ತು ಇನ್ನೊಂದು ಏನಂದರೆ, ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್. ಕಮೆಂಟ್ ಸೆಕ್ಷನ್ ಮೇಯ್ನಾಗಿ ಇದು ಮಾಡಿ ಗೈಸ್. ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನಿಮ್ಮ ಹೇಗಿತ್ತು ವೀಡಿಯೋ ಅನ್ನೋದು ತಿಳಿಸಿ ಗೈಸ್. ಬನ್ನಿ ವೀಡಿಯೋಗೆ ಒಳಗೆ ಹೋಗೋದ.
ಆಕ್ಷನ್. ನಾನು ನೈಟ್ ಟೈಮಲ್ಲಿ ಹೇಗಿರುತ್ತೆ ಅಂತಲೇ ಗೊತ್ತಿಲ್ಲ ಈ ಲೊಕೇಶನ್ನು. ಈಗಲೂ ಇಷ್ಟು ಭಯಂಕರ ಇದೆಯಲ್ಲ ಗುರು.
ಸೇಫ್ಟಿ ಕಡ್ಡಿ ಇಟ್ಕೊಳ್ಳೋದ. ಇಲ್ಲಿ ಇಲ್ಲಿಗಲ್ಲು ನಡೆಯೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ ಗೈಸ್ ಇಲ್ಲಿ. ಸೊ ಗೈಸ್ ಲೊಕೇಶನ್ ನೋಡಿ. ಸೊ ನೈಟ್ ವಿಷನ್ ಅಲ್ಲೇ ಫಿಕ್ಸ್ ಮಾಡಿದ್ದೀನಿ. ಗಿಡ ಮಾಡ್ತೈತೆ. ಓಕೆ ಓಕೆ ಗಾಳಿ ನೋಡಿದ್ರ ಗೈಸ್ ಎಷ್ಟು ದೊಡ್ಡದಾಗಿದೆ. ಸೊ ಸರೌಂಡಿಂಗ್ ಫುಲ್ಲು ಗೈಸ್ ಇಲ್ಲಿ. ಕೆಮಿಲಾ ಸೌಂಡ್ ಬರ್ತಿಲ್ಲ. ಸೊ ಕೆಮಿಲಾ ನೀವು ಇದ್ದೀರಾ ಇಲ್ಲಿ? ಸೌಂಡ್ ಬರ್ತಿಲ್ವಲ್ಲ ಗೈಸ್. ಸೊ ಸೊ ಗೈಸ್ ನಿಮಗೆ ಈ ಲೊಕೇಶನ್ ಬಗ್ಗೆ ಏನು ಅನ್ನಿಸ್ತಿದೆ ಅಂತ ಹೇಳಿ ಗೈಸ್. ಕೇಳಿಸ್ತಿದ್ಯಾ? ಕೆಮಿಲಾ ಅವರೇ, ನೀವೇನಾ ಅದು ಅಳ್ತಿರೋದು? ಗೈಸ್ ಕ್ಯಾಪ್ಚರ್ ಆಯಿತು ಗೈಸ್. ಕೇಳಿಸ್ಕೊಂಡ್ರಾ? ಏನಕ್ಕೆ ಅಳ್ತಿದ್ದೀರಾ? ನಾನು ಬಂದಿದ್ದಕ್ಕೆ ಏನೋ ತೊಂದರೆ ಆಯಿತಾ ನಿಮಗೆ? ಮೋಸ್ಟ್ಲಿ ನಾವು ನೈಟ್ ಬರೋ ಟೈಮಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೆಯೋ ಚಾನ್ಸಸ್ ಇರಬಹುದು, ಹೇಳೋಕ್ಕಾಗಲ್ಲ. ಯಾಕಂದರೆ ಇಂಥ ಜಾಗದಲ್ಲೇ ಅಲ್ವಾ ಜಾಸ್ತಿ ನಡೆಯೋದು. ಸಿಕ್ಕಾಪಟ್ಟೆ ರೂಮ್ ಇದೆ ಅಲ್ಲಿ. ಓಕೆ, ನೈಟ್ ಮಾಡೋದು ಕಷ್ಟ ಅಂತ ಅನ್ನಿಸ್ತಿದೆ. ಯಾಕಂದರೆ ಲೊಕೇಶನ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ. ಏನು ಗುರು ಇದ್ರಿಗೂ ಒಳಗೆ ಒಳಗೆ ಇಷ್ಟೊಂದಿದ್ದಾವೆ. ನೈಟಲ್ಲಿ ಬಂದರೆ ಹೊರಗೆ ಹೆಂಗೆ ಬರೋದಂತಾನೆ. ಯಾರಾದ್ರೂ ಇದ್ದೀರಾ ಅಲ್ಲಿ?
ಯಾರಿಲ್ಲ. ಎಲ್ಲಿದ್ದೀರಾ? ನಿಮ್ಗೆ ನೋಡೋಕ್ಕಂದೇ ಬಂದಿರೋದು ನಾನು. ಇಲ್ಲ ಲೈಟ್ ಇದೆ ಅಂತ ಬರ್ತಿಲ್ವಾ ನನ್ನ ಕಣ್ಮುಂದೆ? ಏನೋ ಏನಾದರೂ ಹೇಳಿ. ಏನಕ್ಕೆ ಅಳ್ತಿದ್ದೀರಾ? ಆವಾಗಲೇ ಅಳ್ತಿದ್ರಲ್ಲ, ಏನಕ್ಕೆ ಇವಾಗ? ಎಲ್ಲಿದ್ದೀರಾ? ಇದ್ರೊಳಗೆ ಎಲ್ಲಾರು ಇದ್ದೀರಾ? ಏಯ್ ಓಕೆ. ಸೊ ಗೈಸ್ ಫುಲ್ಲು ನೋಡಿ ಎಷ್ಟೊಂದು ಇದು ಫುಲ್ಲು ಇದು ಒಳಗಡೆನೆ ಎಷ್ಟು ಹಳೇದಾಗಿರ್ಬೋದು ನೋಡಿ. ಒಳಗಡೆ ಎಷ್ಟೊಂದು ಫುಲ್ ಗಿಡ ಮರ ಎಲ್ಲ ಬೆಳ್ಕೊಂಬಿಟ್ಟು ಮರನೇ ಬಿದ್ದೋಗಿರೋ ರೇಂಜಿಗಾಗಿದೆ ಇಲ್ಲಿ. ಎಲ್ಲಿದ್ದೀರಾ ಕೆಮಿಲ ಅವರೇ? ಹೇಯ್ ಇಲ್ಲ. ಸೊ ನೋಡಿದ್ರಾ, ಫುಲ್ ಕಾಡಿದ್ದಂಗಿದೆ ಈ ಕಡೆ. ಕೆಮಿಲ, ನಿಮ್ಮ ಜೊತೆ ಮಾತಾಡೋಕ್ಕಂದೇ ಬಂದಿರೋದು. ನಮ್ಮ ಮುಂದೆ ಬರ್ಬೋದು ನೀನು. ಏನು ತೊಂದರೆ ಇದೆ ಏನಂತ ಹೇಳು. ಇವಾಗ ಏನು ಆಗ್ತಿದೆ ನಿನಗೆ? ಏನಾದರೂ ಹೆಲ್ಪ್ ಬೇಕಾ? ಹೊಯ್, ನಾನು ಹಿಂದೆ ಬರ್ತಿದ್ಯಾ? ಹೇಯ್ ಕೆಮಿಲ, ಒಳಗಿದ್ಯಾ? ಏನಕ್ಕೆ ಈ ಥರ ಮಾಡ್ತಿದ್ಯಾ? ಹೇಯ್, ಒಳಗೆ ಒಳಗೆ ಎಷ್ಟಿದೆ ಇದು ಯಪ್ಪ. ಇದ್ರೆ ಯಾರಾದರೂ? ಮೋಸ್ಟ್ಲಿ ಇರಲ್ಲ. ಒಂದ್ಸಲ ಮೇಲೆ ಹೋಗಿ ಬರೋದಾ? ಓಕೆ. ಸೊ ಇದು ಎಲ್ಲಿ ಅವರು ಫಸ್ಟಿಂದ ಅಲ್ಲಿಂದ ಹೋಗ್ಬೇಕು ಅನ್ಸುತ್ತೆ, ಬನ್ನಿ.
ನಾನು ಒಬ್ಬನೇ ಬಂದಿದ್ದೀನಿ, ಒಬ್ಬನೇ ಬಂದಿದ್ದಕ್ಕೆ ಭಯ ಪಡ್ಸೋಕ್ಕೆಲ್ಲ ಹೋಗ್ಬೇಡ, ನಾನು ಭಯನೂ ಪಡಲ್ಲ. ನಿನ್ಗೆ ಹೆಲ್ಪ್ ಮಾಡೋಕ್ಕಂತ ಬಂದಿರೋದು, ನಿನ್ಗೇನು ಬೇಕೋ ಹೇಳು, ನಾನು ಹೆಲ್ಪ್ ಮಾಡ್ತೀನಿ ನಿನಗೆ. ನನಗೇನು ತೊಂದರೆ ಮಾಡಬೇಡ ಅಷ್ಟೇ. ಓಯ್ ಕೆಮಿಲ, ಒಳಗಿದೆಯಾ ಇಲ್ಲಿ? ಹಾಂ, ಏನಕ್ಕೆ ಈ ಥರ ಅಟ್ಯಾಕ್ಗಳು ಮಾಡ್ತಿದ್ಯಾ? ಓಯ್ ಕೆಮಿಲ, ನೀನೇನದು? ಅಳ್ಬೇಡ, ಅಳೋದು ಹತ್ತು ನಿನ್ಗೇನು ಪ್ರಯೋಜನ ಇಲ್ಲ. ಏನಕ್ಕೆ ಅಳ್ತಿದ್ಯಾ ಹೇಳು? ಗೈಸ್, ಅಳೋದನ್ನ ನಿಲ್ಲಿಸಿ ನನ್ನ ಮುಂದೆ ಬಂದು ಏನಿದೆಯೋ ಅದು ಹೇಳ್ಕೊ ಅಂತಲೇ ಹೇಳ್ತಾ ಇರೋದು. ನಾನು ಎದ್ರಲ್ಲ ಲೈಟ್ ಆಫ್ ಮಾಡಬೇಕಾ ಹೇಳು, ಆಫ್ ಮಾಡ್ತೀನಿ. ಲೈಟ್ ಇರೋದಕ್ಕೆ ಬರ್ತಿಲ್ವಾ ಏನಂತ ಗೊತ್ತಿಲ್ಲ ನೀನು. ಓಯ್ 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 ಗೈಸ್, ಏನಕ್ಕೆ ಅಟ್ಯಾಕ್ ಮಾಡ್ತಿದ್ಯಾ ನಾನು ಹಿಂದೆ ಬಂದು? ಗೈಸ್ ಅಬ್ಸರ್ವ್ ಮಾಡ್ತಿದ್ದೀರಾ? ಒಂದು ಮೈನ್ಯೂಟಾಗಿ ಹಿಂದೆ ಅಳೋ ಥರ ಎಲ್ಲ ಸೌಂಡ್ ಕೇಳಿಸ್ತಿದೆ. ಮತ್ತು ಇದು ಇದ್ಮೇಲೆ ಎತ್ತಾಗ್ತಿದೆ, ಇಲ್ಲೇನು ಮರನೂ ಇಲ್ಲ. ಕೇಳಿಸ್ತಿದ್ಯಾ ಕೇಳಿಸ್ತಿದ್ಯಾ? ನಾನು ಹಿಂದೆ ಬಂದು ಏನು ನಿಂಗೇನು ಪ್ರಯೋಜನ ಅಂತ ನನಗೆ ಅರ್ಥ ಆಗ್ತಿಲ್ಲ. ಇಲ್ಲ ನಾನು ಮಾತಾಡೋದು ಅರ್ಥ ಅರ್ಥ ಆಗ್ತೈತಾ ಇಲ್ವೋ? ಲೈಟ್ ಆಫ್ ಮಾಡಬೇಕಾ?
ಸೊ ಇದೆಲ್ಲ ನೋಡ್ತೀರ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಗೈಸ್? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಜಾಸ್ತಿ ಇದು ಸಪ್ರೇಟಾಗಿ ವೀಡಿಯೋಗೆ ಹಾಕಲ್ಲ, ನೈಟ್ ವೀಡಿಯೋಸು ಡೇನು ನೈಟು ಒಂದೇ ವೀಡಿಯೋದಲ್ಲಿ ಹಾಕ್ಬಿಡ್ತೀನಿ. ಅದಕ್ಕಂತಲೇ ಸಪ್ರೇಟ್ ವೀಡಿಯೋ ಏನು ಮಾಡೋಕ್ಕೋಗಲ್ಲ, ಒಂದೇ ವೀಡಿಯೋದಲ್ಲಿ ಎರಡು ಹಾಕ್ಬಿಡ್ತೀನಿ. ಇಷ್ಟೊಂದು ರೂಮ್ ಇದೆ ಈ ಕಡೆ. ಓಹೋ,
ಅನ್ನೋ ಥರ ಲೈಟ್ ಆಫ್ ಮಾಡಿದ್ರೆ ನನಗೆ ಇಷ್ಟು ಕತ್ಲಲ್ಲಿ ಹೆಂಗೆ ಓಡಾಡೋದು ಗುರು, ಫುಲ್ ಡಾರ್ಕ್ ಆಗೈತೆ ಇಲ್ಲಿ. ಏನಕ್ಕೆ ಈ ಥರ ಮಾಡ್ತಿದ್ಯಾ? ಅಯ್ಯ ಅಟ್ಯಾಕೆಲ್ಲ ಮಾಡೋಕೆ ಹೋಗ್ಬೇಡ, ಏನಿದೆ ಮುಂದೆ ಬಂದು ಮಾತಾಡು. ಸೊ ಬನ್ನಿ ಗೈಸ್, ಮುಂದೆ ನೋಡ್ತಾನೆ ಇರೋದಾ. ಸೊ ನೈಟ್ ವಿಷನ್ ಬಂದ್ಬಿಟ್ಟು ನಾನು ಫ್ರಂಟಲ್ಲಿ ಫ್ರಂಟಲ್ಲಿ ಹಾಕಿದ್ದೀನಿ, ಸೊ ಫಿಕ್ಸ್ ಮಾಡಿದ್ದೀನಿ. ಅಲ್ಲಿ ಏನಾದ್ರು ಕ್ಯಾಪ್ಚರ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಯಪ್ಪ, ಎಷ್ಟು ದೂರವರೆಗೂ ಇದೆ ನೋಡಿ, ಅಲ್ಲಿವರೆಗೂ ಹೋಗ್ಬೇಕು ನಾನು.
ಓ ಬ್ಯಾಟ್ ಗೈಸ್, ಇಲ್ಲೇನು? ಸೊ ಇದು ಬಂದ್ಬಿಟ್ಟು ಒಂದೊಂದು ಗೋಸ್ಟ್ಗಳು ಏನಂದರೆ ಇದಾಗೋಕ್ಕೂ ಚಾನ್ಸಸ್ಗಳು ಇರುತ್ತೆ ಅಂತ ಹೇಳ್ತಾರೆ. ಬಟ್ ಇನ್ನೊಂದು ಏನು ಅದು ಕನ್ಫರ್ಮಾಗಿ ಗೊತ್ತಿಲ್ಲ ನನಗೂ. ಓಯ್, ಅಲ್ಲೊಂದು ಬಿಲ್ಡಿಂಗ್ ಐತೆ. ಸೊ ಗೈಸ್, ಅಲ್ಲಿ ಕಾಣಿಸ್ತೈತ್ಯಾ? ಅಲ್ಲೊಂದು ಏನಕ್ಕೆ ಎದುರಿಸಕ್ಕಂತೂ ಮಾಡೋಕೆ ಹೋಗ್ಬೇಡಿ ಪ್ಲೀಸ್. ಸೊ ಗೈಸ್ ಗೈಸ್ ನೀವೇನದು? ಏಯ್, ಅಲ್ಲೇ ನಿಂತ್ಕೊಳ್ಳಿ, ಬರ್ತೀನಿ. ಹೆಂಗಿದೆ ಗುರು ಈ ಕಡೆ? ಆ ಕಡೆ ಮೋಸ್ಟ್ಲಿ ಆ ಕಡೆ ಇರಬೇಕು. ಬನ್ನಿ ಗೈಸ್. ಗೈಸ್, ಆ ಕ್ಯಾಪ್ಚರ್ ಆಗಿದ್ದು ನೋಡಿರ್ತೀರ ಅನ್ಕೋತೀನಿ. ಅಲ್ಲಿರೋದು ಮೋಸ್ಟ್ಲಿ ಹಿಂಗೆ ಹೋಗ್ಬೇಕು ಅನ್ಕೋತೀನಿ. ಕೆಮಿಲ ಅವರೇ, ಅಲ್ಲಿ ಏನು ಗುರು ಇದು ಇಷ್ಟು ದೊಡ್ಡದಾಗೈತೆ? ಯಪ್ಪ, ಎಲ್ಲಂತ ಹೋಗೋದು ನಾನು? ಕೆಮಿಲ ಅವರೇ, ಕೆಮಿಲಾ, ನೀವು ಕಾಣಿಸ್ಕೊಂಡ್ರಿ ನನಗೆ ಅಲ್ಲಿಂದ. ನೀವೇನದು? ಓಯ್, ಒಳಗಿದ್ದೀರಾ? ಥೂ, ಒಳಗಿದು ಓಪನ್ ಇದಲ್ಲ. ಕೆಮಿಲಾ, ಹಾಂ ಗೈಸ್, ಇಲ್ಲೇ ಕಾಣಿಸ್ಕೊಂಡಿದ್ದಿದ್ದು. ಕ್ಲಿಯರಾಗಿ ಕ್ಯಾಪ್ಚರ್ ಆಗೈತೆ. ಓಯ್ ಪ್ಲೀಸ್, ಏನಕ್ಕೆ ಈ ಥರ ಮಾಡ್ತಾ ಇದ್ದೀರಾ ಗೈಸ್? ಕೆಮಿಲಾ ಅವರೇ ಪ್ಲೀಸ್, ಒಂದು ನಿಮಿಷ ಎದುರಿಸೋಕೆಲ್ಲ ಹೋಗ್ಬೇಡಿ. ಏನು ಏನು ಹಿಂಗೆ ಗೈಸ್, ಏನಕ್ಕೆ ಹಿಂಗೆ? ಕೆಮ್ ಕೆಮಿಲಾ ಅವರೇ ಪ್ಲೀಸ್ ಅಳ್ಬೇಡಿ. ನಮ್ಮ ಓಯ್ ಎದುರಿಸ್ಬೇಡಿ ಪ್ಲೀಸ್, ಒಂದು ನಿಮಿಷ. ಏನಕ್ಕೆ ಸಡನ್ ಸಡನ್ನಾಗಿ ಹಿಂಗೆ ಮಾಡ್ತಾಯಿದ್ದೀರಾ? ಇದ್ದೀರಾ ಇಲ್ಲಿ? ಏ ಗೈಸ್, ಕಾಣಿಸ್ತಿಲ್ಲ.
ಓಯ್ ಓಯ್ ಓಯ್, ಎಲ್ಲಿದ್ದೀರಾ? ಪ್ಲೀಸ್ ಏನು ಬೇಕು ನಿಮಗೆ? ಪ್ಲೀಸ್ ಅಳ್ಬೇಡಿ, ಏನು ಬೇಕು ಹೇಳಿ, ನಾನು ಬರ್ತಾಯಿದ್ದೀನಿ, ಅಲ್ಲೇ ನಿಂತ್ಕೊಳ್ಳಿ. ಅಲ್ಲೇ ಇರೋಕೆ ಹೇಳಿ. ಹೋಯ್, ಯಾರು ಇಲ್ವಲ್ಲ ಗೈಸ್. ಕೆಮಿಲ ಅವರೇ, ನೀವು ಇಲ್ಲೇ ಇದ್ದದ್ದು ಕೇಳಿಸ್ತು ನನಗೆ, ಎಲ್ಲೋದ್ರಿ ಅಷ್ಟು ಬೇಗ? ಮೇಲಿದ್ದೀರಾ? ಗೈಸ್ ಇಲ್ಲೊಂದು ರೂಮ್ ಇದೆ, ಹೋಗೋಕ್ಕಾಗಲ್ಲ, ಜಂಪ್ ಮಾಡಿಬಿಟ್ಟು ಹೋಗ್ಬೇಕು. ಈ ಮರದಲ್ಲಿ ಏನಾದರೂ ಇದ್ದೀರಾ ಕೆಮಿಲ ಅವರೇ? ಕೆಮಿಲ ಅವರೇ? ಮತ್ತೇನು ಗೈಸ್, ಕೆಳಗಡೆನೆ ಜಾಸ್ತಿ ಕೇಳಿಸ್ತಿದೆ ನಮಗೆ. ಆ ರೂಮ್ ಒಂದ್ಸಲ ನೋಡ್ಕೊಂಡು ನೋಡೋದ್ವಾ? ಬನ್ನಿ ಗೈಸ್, ಆ ರೂಮಲ್ಲಿ ಒಂದ್ಸಲ ನೋಡೋದ. ಹೋಗೋಕ್ಕಾದರೆ ಹೋಗ್ತೀನಿ. ಕೆಮಿಲ ಅವರೇ, ನಿಮ್ಗೆ ನೋಡೋಕ್ಕೆ ಬರ್ತಾಯಿದ್ದೀನಿ, ನೀವಂತೂ ಬರೋಲ್ಲ. ಒಳಗಿದ್ದೀರಾ? ಪ್ಲೀಸ್, ಹಂಗಾಯ್ತಾ ಜಾಗ? ಸಖತ್ತಾಗಿದೆ ಲೊಕೇಶನ್ ಮಾತ್ರ. ಸೋಲ್ ಹಾಕಿ ಬರೋಣ ಅಂತ ಇದ್ದೀನಿ, ಬಂದಿರೋದು ಒಬ್ಬನೇ ಇವತ್ತು ಲೊಕೇಶನ್ಗೆ. ಸೊ ಒಬ್ಬನೇ ಮಾಡಲೇಬೇಕು ಈ ಲೊಕೇಶನು. ಡೇ ಟೈಮಲ್ಲಿ ಹಿಂಗಿದೆ ಗೈಸ್, ಡೇ ಟೈಮಲ್ಲಿ ಇಷ್ಟು horror ಆಗಿದೆ ಅಂದರೆ, ಸೊ ನಮ್ಮ ನೈಟಲ್ಲಿ ಇನ್ನೂ ಎಕ್ಸ್ಪೀರಿಯೆನ್ಸು ಭಯಂಕರವಾಗಿರುತ್ತೆ. ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಗೈಸ್. ನೈಟ್ ವೀಡಿಯೋನು, ನೈಟು ಬಂದು ಬರೋ ವೀಡಿಯೋನು ಇದರಲ್ಲೇ ಹಾಕ್ತೀನಿ. ಸೊ ಅದಕ್ಕೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಡೇ ಟೈಮಲ್ಲಿ ಯಾರೂ ಇಲ್ಲ, ಓಕೆ. ಸೊ ಆ ರೂಮ್ ನಾವು ಒಂದು ಒಂದು ರೂಮ್ ಆ ಕಡೆ ಮಾತ್ರ ಚೆಕ್ ಮಾಡಿಲ್ಲ ಅಷ್ಟೇ. ಸೊ ಗೈಸ್, ಇದ್ರೊಳಗೆ ಹೋಗೋಕ್ಕಾಗಲ್ಲ ನನಗೆ. ಇಲ್ಲೇನು ಸೊ ಗೈಸ್, ರಿಸ್ಕಲ್ಲಿ ಒಬ್ಬನೇ ಬಂದಿದ್ದೀನಿ ಲೊಕೇಶನ್ಗೆ. ಇಲ್ಲಿ ರಿಚುವಲ್ ಮಾಡೋಕೆ ಮಾಡೋಣ ಅಂದರೆ ಈ ರಿಚುವಲ್ಗೂ ಬಗ್ಗಲ್ಲ ಇದು. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ನನಗೆ, ಕನ್ಫ್ಯೂಷನ್. ಏನಕ್ಕೆ ಅಳ್ತಿದ್ದೀರಾ? ಏನಕ್ಕೆ ಅಳ್ತಿದ್ದೀರಾ? ಯಪ್ಪ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಗೈಸ್ ನನಗಂತೂ. ಸೊ ಇದು ಯುನಿಕ್ರೋಫೋನಿಗೆ ಮಾತಾಡೋಣ ಅಂದರೆ ಅದ್ರಲ್ಲಿ ನನಗಂತೂ ಒಂಚೂರು ನಂಬಿಕೆನೇ ಇಲ್ಲ. ಸೊ ಏನು ಆ ಡೌಸಿಂಗ್ ರಾಡಲ್ಲಿ ಕೇಳೋಣ ಅಂದರೆ ಆ ಡೌಸಿಂಗ್ ರಾಡು ತಂದಿಲ್ಲ. ತಂದಿಲ್ಲ ಅಂದರೆ ನನ್ನ ಹತ್ರ ಇಲ್ಲ ಡೌಸಿಂಗ್ ರಾಡು, ಪರ್ಚೇಸ್ ಮಾಡಬೇಕದು. ನಿಮ್ಗೆ ಏನಾದ್ರು ಸಹಾಯ ಬೇಕಂದರೆ ಸೌಂಡ್ ಮಾಡೋಕ್ಕಾಗುತ್ತಾ ಗೈಸ್? ಸಹಾಯ ಬೇಕಂತೆ. ಯಾವ ಥರ ಬೇಕು ನಿಮಗೆ? ಯಾವ ಥರ ಬೇಕು ಹೇಳಿ. ಇಲ್ಲಿ ಮುಂದೆ ಬರ್ಬೋದು. ಏನು ಹೆಲ್ಪ್ ಬೇಕು ಹೇಳಿ. ನನ್ನ ಕೈಲಿ ಆದಷ್ಟು ನಾನು ಮಾಡಿಕೊಡ್ತೀನಿ, ಬಟ್ ಎದುರ್ಸೋಕೆಲ್ಲ ಹೋಗೋಕೆ ಹೋಗ್ಬಿಡಿ. ನಾನು ಹೆದ್ರೋದು ಇಲ್ಲ. ಏನು ನಿಮ್ಗೇನು ಹೆಲ್ಪ್ ಬೇಕೋ ಅದು ಕೇಳಿದ್ರೆ ಅಷ್ಟೇ. ಮುಂದೆ ಬನ್ನಿ, ಇಲ್ಲಿ ಬಂದು ಮಾತಾಡಿ. ಇಲ್ಲಿ ಬಂದು ಲೈಟ್ ಆಫ್ ಮಾಡಬೇಕಾ ಹೇಳಿ, ಆಫ್ ಮಾಡ್ತೀನಿ. ಲೈಟ್ ಇವಾಗಲೇ ಆಫ್ ಮಾಡ್ತೀನಿ. ಆಫ್ ಮಾಡಲಾ? ಸೊ ನಾನು ಲೈವ್ ಇವಾಗ ಲೈಟ್ ಆಫ್ ಮಾಡ್ತಾಯಿದ್ದೀನಿ. ನಾನು ಮುಂದೆ ಬಂದು ಮಾತಾಡ್ಬೋದು ನೀನು. ಸೊ ಗೈಸ್, ನಾನು ಲೈಟ್ ಆಫ್ ಮಾಡಿ ನೋಡ್ತೀನಿ, ನನ್ನ ಮುಂದೆ ಬರುತ್ತಾ ಏನಂತ ನೋಡೋದ. ಹಾಂ, ಬರ್ಬೋದು ಇವಾಗ. ಒನ್ ಟೂ ತ್ರೀ ಅಂತೀನಿ, ನನಗೇನೂ ಕಾಣಿಸ್ತಿಲ್ಲ. ಏಯ್ ಹೇಳಿ ಇವಾಗ, ಮಾತಾಡು ಬೇಗ, ನನಗೆ ಡಾರ್ಕಲ್ಲಿ ಕತ್ಲಲ್ಲಿದ್ದೀನಿ. ಸರಿ, ನಿಂಗೇನೆಲ್ಲೋ ಹೆಲ್ಪ್ ಬೇಡ ಅನ್ನಿಸ್ತೈತೆ. ಏಯ್, ಏನೋ ಕಾಣಿಸೋ ಥರ ಆಯ್ತಿಲ್ಲಿ. ಸರಿ, ನಿಮ್ಗೇನು ಬೇಡ ಅನಿಸುತ್ತೆ. ನಾನು ಕೇಳೋಷ್ಟವರೆಗೂ ಕೇಳಿದೆ, ನಿಮ್ಗೇನು ಬೇಡ ಅಂದರೆ ನಾನೇನು ಮಾಡಲಿ? ಸರಿ, ನಾನು ಇಲ್ಲಿಂದ ಹೊರಡ್ತೀನಿ. ಇವಾಗಲೂ ಸೈಲೆಂಟ್ ಆಗಿದೆ. ನಾನು ಇಲ್ಲಿಂದ ಹೊರಡ್ಲಾ? ಇಲ್ಲಿ ನಿಂತಿದ್ದೀರಾ ಇಲ್ವೋ? ಹೋಗಿದ್ದೀರಾ ಅಲ್ಲಿಂದ? ಹಲೋ, ಇಲ್ವಾ ಇವು? ಸರಿ, ಹಂಗಾರೆ ನಿಮ್ಗೆ ಬೇಡ ಅನ್ನಿಸ್ತೈತೆ. ಸರಿ, ನಾನು ಇಲ್ಲಿಂದ ಹೊರಡ್ತೀನಿ. ನಿಮಗೆ ತೊಂದರೆ ಕೊಡೋಕ್ಕಂತೂ ಬ ಬರೋಕ್ಕೆ ಹೋಗಲ್ಲ ನಾನು. ಮತ್ತೆ ಏನಾದ್ರು ಹೆಲ್ಪ್ ಬೇಕಿದ್ರೆ ಹೇಳಿ, ಕೇಳಿದರೆ ನನ್ನ ಕೈಲಿ ಆದಷ್ಟು ಮಾಡ್ತೀನಿ.
ಸೊ ಗೈಸ್, ಇದು ರೆಸ್ಪಾಂಡ್ ಮಾಡೋ ಥರ ಅನ್ನಿಸ್ತಿಲ್ಲ ನನಗೆ ಯಾಕೋ. ಸೊ ನೈಟ್ ವಿಷನ್ ಫುಟೇಜಲ್ಲಿ ನಮ್ಗೆ ಕಾಣಿಸುತ್ತೆ. ಸೊ ಈ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ. ಸೊ ಲಾಸ್ಟಾಗಿ ಈ ಲೊಕೇಶನ್ ಬಗ್ಗೆ ಏನು ಹೇಳ್ಬೇಕಂದ್ರೆ ಭಯಂಕರ ಆಗಿದೆ ಗೈಸ್. ಮತ್ತೆ ಬರಬೇಕಂದ್ರೆ ಇದಕ್ಕೆ ಏನಾರು ಒಂದು ಡೌಸಿಂಗ್ ರಾಡ್. ಓಯ್ ಗೈಸ್, ಇಲ್ಲಿ ಏನೋ ಬಗ್ ನೋಡೋ ಥರ ಫೀಲ್ ಹೊಡೀತು ನನಗೆ, ಬಟ್ ಅಬ್ಸರ್ವ್ ಮಾಡೋ ಥರ ಅನ್ನಿಸ್ತಿದೆ. ಸೊ ಗೊತ್ತಾಯಿತು ನೀವು ಅಬ್ಸರ್ವ್ ಮಾಡ್ತಿದ್ದೀರಾ ಅಂತ. ಸೊ ನಾನು ಇಲ್ಲಿಂದ ನೀವು ಎಷ್ಟೇ ಏನೇ ಮಾಡಿದ್ರು ನೀವು ನನಗೇನು ಮಾಡಿಲ್ಲ, ಸೊ ಅಷ್ಟೇ thanks ನಿಮಗೆ. ಇಲ್ಲೇನು ಬಗ್ ನೋಡೋ ಥರನೇ ಅನ್ನಿಸ್ತಿದೆ ಗೈಸ್, ಫೀಲ್ ಆಗ್ತಿದೆ. ಸೊ ಇರಲಿ, ಏನಾದರೂ ನೈಟ್ ವಿಷನಲ್ಲಿ ಕ್ಯಾಪ್ಚರ್ ಆಗಿರುತ್ತಲ್ವ, ನೋಡ್ಕೊಳ್ಳೋದ. ಗೈಸ್, ಈ ಲೊಕೇಶನ್ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳಿ. ಮತ್ತೆ ಬರಲಾ ಬೇಡವಾ? ಯಾಕಂದರೆ ಇದು ನಾವು ಮಾಡೋದಕ್ಕೆ ರೆಸ್ಪಾನ್ಸೇ ಮಾಡ್ತಿಲ್ಲ. ಅದು ರೆಸ್ಪಾನ್ಸ್ ಮಾಡ್ತಿದೆ, ಅಳ್ತಿದೆ, ಬಟ್ ಹೆಲ್ಪ್ ಬೇಕು ಅಂದ್ರೂ ಕ ಅದು ಹೆಲ್ಪ್ಗೂ ತೋ ಹೆಲ್ಪ್ ಕೇಳಿದ್ರೂ ಲೈ ಲೈಟ್ ಆಫ್ ಮಾಡಿನೂ ನಾನು ಹೆಲ್ಪ್ ಕೇಳಿದೆ. ತುಂಬ ಡಾರ್ಕ್ ಇರೋದ್ರಿಂದ ನನಗೆ ಸ್ವಲ್ಪ ಜರ್ಕ್ ಹೊಡೀತು. ಸೊ ಅದಕ್ಕೇ ಅಲ್ಲಿಂದ ಫಸ್ಟು ಇನ್ನೇನು ಮಾಡೋಕ್ಕಾಗುತ್ತೆ, ಅದಕ್ಕೇನು ಬೇಡ ಅಂದಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಅದನ್ನು ಮುಂದೆ ಬಂದು ಹೇಳೋ ಅಷ್ಟೂ ಇದಿಲ್ಲ. ಸರಿ, ಇಲ್ಲಿಂದ ಹೊರಡ್ತೀನಿ. ನೆಕ್ಸ್ಟು ನೀನೇ ಕರ್ಸ್ಕೊತೀಯ ಅಂದರೆ ಕನ್ಸಲ್ಲಿ ಬಂದು ಏನಾದ್ರು ಬರೋದು ಬಂದು ನೀನು ನನಗೆ ಈ ಲೊಕೇಶನ್ಗೆ ಕರ್ಸ್ಕೊಳ್ಳೋದ್ರು ಕರ್ಸ್ಕೊಬೋದು, ಬಂದರೂ ಬರೋ ಚಾನ್ಸಸ್ ಇರುತ್ತೆ. ನಿಂಗೇನೋ ಹೆಲ್ಪ್ ಬೇಕು ಅಂದರೆ ನನ್ನ ಕನ್ಸಲ್ಲಿ ಬಂದು ಕೂಡ ನೀನು ಹೇಳ್ಬೋದು. ಸೊ ಅಷ್ಟೇ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ riding capture and Tata, bye.